ಭಕ್ತಕೋಟಿಯ ಹೃದಯ ಮಂದಿರದಲ್ಲಿ ವಿರಾಜಮಾನರಾದ ಮಂತ್ರಾಲಯದ ದೇವೇಂದ್ರ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಗುರುವೈಭವೋತ್ಸವ ಇದೇ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತ ನಾಲ್ಕರವರೆಗೆ ಭಕ್ತಿಯ ಭಾವಪರವಶತೆಯಲ್ಲಿ ಜರುಗಲಿದೆ. ಫೆಬ್ರವರಿ ಹತ್ತೊಂಬತ್ತರಂದು ರಾಯರ ನಾನೂರ ಐದನೇ ಪಟ್ಟಾಭಿಷೇಕ ಮಹೋತ್ಸವ. ಫೆಬ್ರವರಿ ಇಪ್ಪತ್ತ ನಾಲ್ಕರಂದು ರಾಯರ ನಾನೂರ ಮೂವತ್ತೊಂದನೇ ಜನ್ಮದಿನ ವರ್ಧಂತಿ ಉತ್ಸವ. ಪ್ರತಿದಿನವೂ ರಾಷ್ಟ್ರಪ್ರಸಿದ್ಧ ಕಲಾವಿದರಿಂದ ಸಾಂಸ್ಕೃತಿಕ ವೈಭವವೂ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳು ರಾಯರ ಮಠದ ಪೀಠಾಧಿಪತಿಗಳು, ನವ ಮಂತ್ರಾಲಯ ನಿರ್ಮಾಣದ ಹರಿಕಾರರಾದ ಪರಮಪೂಜ್ಯ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಮಾರ್ಗದರ್ಶನದಲ್ಲಿ ಜರುಗಲಿದೆ. ಗುರು ವೈಭವೋತ್ಸವಕ್ಕೆ ಸಕಲ ಸದ್ಭಕ್ತರಿಗೆ ಆದರದ ಸ್ವಾಗತ. ಮಂತ್ರಾಲಯಕ್ಕೆ ಬನ್ನಿ, ರಾಯರ ದರ್ಶನದಿಂದ ಪುನೀತರಾಗಿ.